ಹರಿ ಓಂ. ನಿಮಗೆ PCOD ಸಮಸ್ಯೆ ಇದೆಯಾ? ಹೊಟ್ಟೆಯ ಕೊಬ್ಬು, ತೂಕ ಹೆಚ್ಚಳ, ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆ ಕಾಡ್ತಾ ಇದೆಯಾ? ಹಾಗಾದ್ರೆ ಈ 5 ಯೋಗಾಸನವನ್ನ ಪ್ರತಿದಿನ 15 ನಿಮಿಷ ಅಭ್ಯಾಸ ಮಾಡೋದ್ರಿಂದ PCOD naturally control ಆಗತ್ತೆ. ನಮಸ್ಕಾರ ವೀಕ್ಷಕರೇ, ದೈನಂದಿನ ಜೀವನದ ಆರೋಗ್ಯಕ್ಕಾಗಿ RR Yoga daily life channel, ನಿಮ್ ಜೊತೆ ನಾನು ಯೋಗ ಥೆರಪಿಸ್ಟ್ ಗಣೇಶ್ ರವಿಕಾಂತ್. ಇವತ್ತು ನಾವು PCOD ಮಹಿಳೆಯರಿಗಾಗಿ ಸಹಾಯ ಮಾಡುವಂತ ಯೋಗಾಸನವನ್ನ ಅಭ್ಯಾಸ ಮಾಡೋಣ. ಈ 5 ಯೋಗಾಸನವನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಹಾರ್ಮೋನ್ ಬ್ಯಾಲೆನ್ಸ್ ಆಗತ್ತೆ, ವೇಟ್ ರೆಡ್ಯೂಸ್ ಆಗತ್ತೆ, ಹಾಗೆ ಇರೆಗ್ಯುಲರ್ ಪೀರಿಯಡ್ ರೆಗ್ಯುಲರ್ ಆಗಲು ಸಹಾಯ ಮಾಡುತ್ತೆ. ಆದ್ದರಿಂದ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ವೀಕ್ಷಕರೇ, ಈಗ PCOD ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂತ ಯೋಗಾಸನವನ್ನ ಅಭ್ಯಾಸ ಮಾಡೋಣ. ಈ ಯೋಗಾಸನವನ್ನ ಅಭ್ಯಾಸ ಮಾಡೋದಕ್ಕಿಂತ ಮೊದಲು ನಾವು 2 ಮಿನಿಟ್ ಡೀಪ್ ಬ್ರೆತ್ ಅನ್ನ ಮಾಡಬೇಕು. ಯಾವ್ದಾದ್ರು ಒಂದು ಧ್ಯಾನದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ಅದು ಸುಖಾಸನ ಆಗಿರ್ಬೋದು, ಅರ್ಧ ಪದ್ಮಾಸನ ಆಗಿರ್ಬೋದು, ಪದ್ಮಾಸನ ಆಗಿರ್ಬೋದು. ಹೀಗೆ ಯಾವ್ದಾದ್ರು ಒಂದು ಧ್ಯಾನದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ಬೆನ್ನು ಸಾಧ್ಯವಾದಷ್ಟು ನೇರವಾಗಿರ್ಲಿ. ಎರಡು ಕೈಯಲ್ಲಿ ಚಿನ್ಮುದ್ರೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಚಿನ್ಮುದ್ರೆಯನ್ನ ನಿಮ್ಮ ತೊಡೆ ಮೇಲೆ ಇಟ್ಕೊಳ್ಳಿ. ಹಸ್ತ ಮೇಲ್ಮುಖವಾಗಿರ್ಲಿ. ನಿಧಾನವಾಗಿ ಕಣ್ಣನ್ನ ಮುಚ್ಕೊಳ್ಬೇಕು. 2 ಮಿನಿಟ್ ಡೀಪ್ ಬ್ರೆತ್ ಮಾಡಿ. ಈ ರೀತಿಯಾಗಿ ನೀವು ಆಳವಾದ ಉಸಿರಾಟವನ್ನ ಮಾಡುವಾಗ ಸಂಪೂರ್ಣ ನಿಮ್ಮ ಗಮನವನ್ನ ಉಸಿರಾಟದ ಮೇಲೆ ಹರಿಸಿ. ಆಳವಾದ ಉಸಿರಾಟ. ಈ ರೀತಿಯಾಗಿ ಆಳವಾದ ಉಸಿರಾಟವನ್ನ ಮಾಡುವುದರಿಂದ ನಮ್ಮ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗತ್ತೆ. ಹಾಗೆ ಸಂಪೂರ್ಣ ಮನಸ್ಸನ್ನ ಶಾಂತವಾಗಿಟ್ಕೊಳ್ಳಲು ಸಹಾಯ ಮಾಡುತ್ತೆ. 2 ಮಿನಿಟ್ ಡೀಪ್ ಬ್ರೆತ್ ಆದ ನಂತರ ಮತ್ತೆ ನಿಧಾನವಾಗಿ ಕಣ್ಣನ್ನ ತೆರೆಯಿರಿ. ಈಗ ನೆಕ್ ಅಪ್ ಅಂಡ್ ಡೌನ್ ಮಾಡೋಣ. 2 ಟೈಮ್ಸ್ ಅಪ್ ಅಂಡ್ ಡೌನ್ ಮಾಡಿ, ಹಾಗೆ ಟ್ವಿಸ್ಟ್ ಮಾಡಿ 2 ಟೈಮ್ಸ್. ಅದಾದ ನಂತರ ಸೆಂಟರಿಗೆ ಬಂದು ನಿಧಾನವಾಗಿ ಉಸಿರನ್ನ ಹೊರ ಹಾಕ್ತಾ ಕತ್ತನ್ನ ಕೆಳಗಡೆ ಇಳಿಸಿ, ಹಾಗೆ ಕ್ಲಾಕ್ ವೈಸ್ ಅಲ್ಲಿ 3 ಟೈಮ್ಸ್ ರೊಟೇಷನ್ ಅನ್ನ ಮಾಡಿ. 3 ಟೈಮ್ಸ್ ಕ್ಲಾಕ್ ವೈಸ್ ಆದ ನಂತರ 3 times anti clockwise, clockwise ಮತ್ತು ಆಂಟಿ ಕ್ಲಾಕ್ ವೈಸ್ ಆದ ನಂತರ ಮತ್ತೆ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಈಗ ಶೋಲ್ಡರ್ ರೊಟೇಷನ್ ಅನ್ನ ಮಾಡ್ಕೊಳ್ಳೋಣ. ಎರಡು ಕೈಗಳನ್ನ ಮುಂದಕ್ಕೆ ಚಾಚಿ, ಹಾಗೆ ನಿಮ್ಮ ಎರಡು ಹಸ್ತವನ್ನ ಭುಜದ ಮೇಲೆ ಇಟ್ಕೊಳ್ಳಿ. ಎಲ್ಬೋ ಒಂದಕ್ಕೊಂದು ಜೋಡಣೆ ಆಗಿರ್ಲಿ. ಕ್ಲಾಕ್ ವೈಸ್ ಅಲ್ಲಿ 3 ಟೈಮ್ಸ್ ರೊಟೇಷನ್ ಅನ್ನ ಮಾಡಿ ನಿಮ್ಮ ಶೋಲ್ಡರ್ ಅನ್ನ. 3 ಟೈಮ್ಸ್ ಕ್ಲಾಕ್ ವೈಸ್ ಆದ ನಂತರ 3 times anti clockwise, 3 time clockwise ಮತ್ತೆ 3 ಟೈಮ್ ಆಂಟಿ ಕ್ಲಾಕ್ ವೈಸ್ ಆದ ನಂತರ ಮಧ್ಯಕ್ಕೆ ಬಂದು ಕೈಯನ್ನ ನೇರ ಮಾಡಿ, ಹಾಗೆ ಕೈಯನ್ನ ಕೆಳಗಡೆ ಇಳಿಸಿ. ಈಗ ಆಸನವನ್ನ ಅಭ್ಯಾಸ ಮಾಡೋಣ. ಮೊದಲನೇ ಆಸನ ಬದ್ಧಕೋನಾಸನ. ಬದ್ಧಕೋನಾಸನವನ್ನ ಅಭ್ಯಾಸ ಮಾಡಲು ಎರಡು ಕಾಲುಗಳನ್ನ ಮುಂದಕ್ಕೆ ಚಾಚಿ, ಹಾಗೆ ನಿಮ್ಮ ಎರಡೂ ಪಾದಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ತಾ ಎರಡೂ ಪಾದವನ್ನ ದೇಹದ ಹತ್ರ ತೆಗೆದುಕೊಂಡು ಬನ್ನಿ. ಎರಡೂ ಹಸ್ತದಿಂದ ನಿಮ್ಮ ಕಾಲಿನ ಬೆರಳನ್ನು ಇಟ್ಕೊಳ್ಬೇಕು. ಹಾಗೆ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನ ಅಪ್ ಅಂಡ್ ಡೌನ್ ಮಾಡಿ ಬದ್ಧಕೋನಾಸನ. ಈ ಆಸನವನ್ನ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಹಾರ್ಮೋನ್ ಬ್ಯಾಲೆನ್ಸ್ ಆಗತ್ತೆ. ಯೂಟ್ರಸ್ ಹೆಲ್ತ್ ಅನ್ನ ಹೆಚ್ಚಿಸಿಕೊಳ್ಳಲು ಈ ಆಸನ ಉತ್ತಮವಾದ ಆಸನವಾಗಿದೆ. 30 ಸೆಕೆಂಡ್ಸ್ ನಿಮ್ಮ ಎರಡು ಕಾಲುಗಳನ್ನ ಅಪ್ ಅಂಡ್ ಡೌನ್ ಮಾಡಿದ ನಂತರ ಮತ್ತೆ ಉಸಿರನ್ನು ತೆಗೆದುಕೊಳ್ಳಿ. ಹಾಗೆ ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಮುಂದಕ್ಕೆ ಬೆಂಡಾಗಿ, ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಂದಕ್ಕೆ ಬೆಂಡಾಗಿ ಈ ಸ್ಥಿತಿಯಲ್ಲಿ ಸಹಜವಾಗಿ ಉಸಿರಾಟವನ್ನು ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಬದ್ಧಕೋನಾಸನ 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಮೇಲಕ್ಕೆ ಬಂದು ಹಾಗೆ ಎರಡು ಕಾಲುಗಳನ್ನ ಮುಂದಕ್ಕೆ ಚಾಚ್ತಾ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇದು ಮೊದಲನೇ ಆಸನ. ಈಗ ಎರಡನೇ ಆಸನವನ್ನ ಅಭ್ಯಾಸ ಮಾಡೋಣ. ಎರಡನೇ ಆಸನ ಮಲಾಸನ. ಈಗ ಮಲಾಸನವನ್ನ ಅಭ್ಯಾಸ ಮಾಡೋಣ. ಮಲಾಸನವನ್ನ ಅಭ್ಯಾಸ ಮಾಡಲು ಎರಡು ಮಂಡಿಗಳನ್ನ ಮಡಚ್ಕೊಳ್ತಾ ಈ ರೀತಿಯಾಗಿ ಕುಳಿತುಕೊಳ್ಳುವಂತಹ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳ ನಡುವೆ 1.5 ಫೀಟ್ ಡಿಸ್ಟೆನ್ಸ್ ಅನ್ನ ಇಟ್ಕೊಳ್ಳಿ. ಬೆನ್ನು ಸಾಧ್ಯವಾದಷ್ಟು ನೇರವಾಗಿರ್ಲಿ. ಈಗ ನಿಮ್ಮ ಎರಡು ಎಲ್ಬೋವನ್ನ ತೊಡೆಯ ಒಳಭಾಗದಲ್ಲಿ ಇಟ್ಕೊಳ್ಬೇಕು. ಹಾಗೆ ಎರಡು ಹಸ್ತವನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ತಾ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಎರಡು ಕಾಲ್ಗಳನ್ನ ಹೊರಗಡೆ ಪ್ರೆಸ್ ಮಾಡಿ ಸಾಧ್ಯವಾದಷ್ಟು ಬೆನ್ನನ್ನ ನೇರವಾಗಿರಿಸಿ ಮಲಾಸನದ ಸ್ಥಿತಿ. ಈ ಸ್ಥಿತಿಯಲ್ಲಿ ನೀವು ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಈ ಮಲಾಸನವನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಮ್ಮ ಪೆಲ್ವಿಕ್ ಏರಿಯಾಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ PCOD ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಲು ಸಹಾಯವಾಗುತ್ತೆ. ಈ ಸ್ಥಿತಿಯನ್ನ 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಕೈಯನ್ನ ರಿಲೀಸ್ ಮಾಡ್ಕೊಳ್ಳಿ. ಹಾಗೆ ಎರಡು ಕಾಲ್ಗಳನ್ನ ನೇರ ಮಾಡ್ತಾ ಮತ್ತೆ ದಂಡಾಸನದ ಸ್ಥಿತಿಗೆ ಬನ್ನಿ. ಇದು ಎರಡನೇ ಆಸನ. ಈಗ ಮೂರನೇ ಆಸನವನ್ನ ಅಭ್ಯಾಸ ಮಾಡೋಣ. ಮೂರನೇ ಆಸನ ಭುಜಂಗಾಸನ. ಭುಜಂಗಾಸನವನ್ನ ಅಭ್ಯಾಸ ಮಾಡಲು ನಾವು ಹೊಟ್ಟೆ ಮೇಲೆ ಮಲಿಕೊಳ್ಳುವಂತಹ ಸ್ಥಿತಿಗೆ ಬರೋಣ.
ಈಗ ಭುಜಂಗಾಸನವನ್ನ ಅಭ್ಯಾಸ ಮಾಡೋಣ. ಎರಡು ಹಸ್ತವನ್ನ ನಿಮ್ಮ ಎದೆಯ ಪಕ್ಕದಲ್ಲಿ ಇರಿಸಿ ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮ ತಲೆ
ಹಾಗೆ ನಿಮ್ಮ ಎದೆ ಭಾಗ, ಹೊಕ್ಕಳಿನ ಮೇಲ್ಭಾಗವನ್ನ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮೇಲಕ್ಕೆತ್ತಿ ಮುಂದಕ್ಕೆ ಅಥವಾ ಮೇಲಕ್ಕೆ ನೋಡಿ. ಈ ಸ್ಥಿತಿಯಲ್ಲಿ ನೀವು ಸಹಜವಾಗಿ ಉಸಿರಾಟವನ್ನು ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಉಸಿರನ್ನ ಹೊರ ಹಾಕ್ತಾ ದೇಹವನ್ನ ಕೆಳಗಡೆ ಇಳಿಸಿ ಮೊದಲಿನ ಸ್ಥಿತಿಗೆ ಬನ್ನಿ.
ಈಗ ನಾಲ್ಕನೇ ಆಸನವನ್ನ ಅಭ್ಯಾಸ ಮಾಡೋಣ. ನಾಲ್ಕನೇ ಆಸನ ಸೇತುಬಂಧಾಸನ. ಸೇತುಬಂಧಾಸನವನ್ನ ಅಭ್ಯಾಸ ಮಾಡಲು ನಾವು ಬೆನ್ನಿನ ಮೇಲೆ ಮಲಗಿಕೊಳ್ಳುವಂತಹ ಸ್ಥಿತಿಗೆ ಬರೋಣ.
ಈಗ ಸೇತುಬಂಧಾಸನವನ್ನ ಅಭ್ಯಾಸ ಮಾಡೋಣ. ಎರಡು ಮಂಡಿಯನ್ನ ಮಡಚಿಕೊಳ್ತಾ ನಿಮ್ಮ ಎರಡು ಪಾದವನ್ನ ಪೃಷ್ಠದ ಮುಂಭಾಗದಲ್ಲಿರಿಸಿ ಹಾಗೆ ಎರಡು ಹಸ್ತದಿಂದ ನಿಮ್ಮ ಎಂಕಲ್ ಜಾಯಿಂಟ್ ಅನ್ನ ಇಟ್ಕೊಳ್ಳಿ. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮ ಸೊಂಟವನ್ನ ಮೇಲಕ್ಕೆತ್ತಿ
ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಸೊಂಟವನ್ನ ಮೇಲಕ್ಕೆತ್ತಾ ಈ ಸ್ಥಿತಿಗೆ ಬನ್ನಿ. ಸೇತುಬಂಧ ಆಸನ. ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಮ್ಮ ಹಾರ್ಮೋನ್ ಬ್ಯಾಲೆನ್ಸ್ ಆಗತ್ತೆ, ಹಾಗೆ ಯೂಟ್ರಸ್ ಹೆಲ್ತ್ ಹೆಚ್ಚಿಸಿಕೊಳ್ಳಲು ಸಹಾಯ ಮಾಡತ್ತೆ. ವೇಟ್ ಅನ್ನ ಲಾಸ್ ಮಾಡಿಕೊಳ್ಳಲು ಕೂಡ ಉತ್ತಮವಾದ ಆಸನವಾಗಿದೆ. ಹಾಗೆ PCOD symptoms ಅನ್ನ ರೆಡ್ಯೂಸ್ ಮಾಡುತ್ತೆ. ಈ ಸ್ಥಿತಿಯಲ್ಲಿ ನೀವು ಸಹಜವಾಗಿ ಉಸಿರಾಟವನ್ನು ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಸೊಂಟವನ್ನ ಕೆಳಗಡೆ ಇಳಿಸ್ತಾ ಕೈಯನ್ನ ರಿಲೀಸ್ ಮಾಡ್ಕೊಳ್ಳಿ. ಎರಡು ಕಾಲುಗಳನ್ನ ನೇರ ಮಾಡಿ ಮೊದಲಿನ ಸ್ಥಿತಿಗೆ ಬನ್ನಿ.
ಈಗ PCOD ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂತ ಒಂದು ಮುಖ್ಯವಾದ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡೋಣ. ಅನುಲೋಮ ವಿಲೋಮ ಪ್ರಾಣಾಯಾಮ. ಈ ಪ್ರಾಣಾಯಾಮವನ್ನ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ PCOD ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಬಹುದು. ಹಾಗೆ ನಮ್ಮ ಹಾರ್ಮೋನ್ ಬ್ಯಾಲೆನ್ಸ್ ಆಗತ್ತೆ, ಸ್ಟ್ರೆಸ್ ಅನ್ನ ನಾವು ಕಂಟ್ರೋಲ್ ಮಾಡ್ಕೊಳ್ಬಹುದು, ಹಾಗೆ ಪೀರಿಯಡ್ಸ್ ಅನ್ನ ರೆಗ್ಯುಲರ್ ಆಗಲು ಸಹಾಯ ಮಾಡುತ್ತೆ ಈ ಪ್ರಾಣಾಯಾಮ. ಈಗ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡೋಣ. ಎಡಗೈಯಲ್ಲಿ ಚಿನ್ಮುದ್ರೆಯನ್ನ ಮಾಡ್ಕೊಳ್ಬೇಕು, ಬಲಗೈಯಲ್ಲಿ ನಾಸಿಕಾಗ್ರ ಮುದ್ರೆಯನ್ನ ಮಾಡ್ಕೊಳ್ಬೇಕು. ನಿಮ್ಮ ತೋರು ಬೆರಳು ಹಾಗೆ ಮಧ್ಯದ ಬೆರಳನ್ನ ಮಡಚ್ಕೊಳ್ಬೇಕು. ಹೆಬ್ಬೆರಳು, ಉಂಗುರದ ಬೆರಳು ಮತ್ತು ಕಿರು ಬೆರಳು ನೇರವಾಗಿರಲಿ. ಸಾಧ್ಯವಾದಷ್ಟು ಬೆನ್ನನ್ನ ನೇರವಾಗಿರಿಸಿ. ಈಗ ನಿಮ್ಮ ಹೆಬ್ಬೆರಳನ್ನ ಬಲ ಹೊಳ್ಳೆಯ ಮೇಲೆ ಇಟ್ಕೊಳ್ಳಿ. ಹಾಗೆ ಇನ್ನುಳಿದ ಎರಡು ಬೆರಳನ್ನ ಎಡ ಹೊಳ್ಳೆಯ ಮೇಲೆ ಇಟ್ಕೊಳ್ಬೇಕು. ಕಣ್ಣನ್ನ ಮುಚ್ಕೊಳ್ತಾ ಮೊದಲು ಸಂಪೂರ್ಣವಾಗಿ ಉಸಿರನ್ನ ಹೊರ ಹಾಕಿ, ಅದಾದ ನಂತರ ಬಲ ಹೊಳ್ಳೆಯನ್ನ ಮುಚ್ಚಿ ಎಡದಿಂದ ನಿಧಾನವಾಗಿ ಮತ್ತು ಆಳವಾಗಿ ಉಸಿರನ್ನ ತೆಗೆದುಕೊಳ್ಳಿ. ಹಾಗೆ ಎಡಹೊಳ್ಳೆಯನ್ನ ಮುಚ್ಚಿ ಸಂಪೂರ್ಣವಾಗಿ ಬಲಹೊಳ್ಳೆಯಿಂದ ಉಸಿರನ್ನ ಹೊರ ಹಾಕಿ. ಮತ್ತೆ ಬಲಹೊಳ್ಳೆಯಿಂದ ಆಳವಾಗಿ ಉಸಿರನ್ನ ತೆಗೆದುಕೊಳ್ಳಿ. ಬಲಹೊಳ್ಳೆಯನ್ನ ಮುಚ್ಚಿ ಸಂಪೂರ್ಣವಾಗಿ ಎಡಹೊಳ್ಳೆಯಿಂದ ಉಸಿರನ್ನ ಹೊರಹಾಕಿ. ಇದು ಒಂದು ರೌಂಡ್. ಇದೇ ರೀತಿಯಾಗಿ ನೀವು 5ರಿಂದ 6 ಬಾರಿ ಈ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನ ಪುನರಾವರ್ತನೆಯನ್ನ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, PCOD ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುವಂತ 5 ಸರಳವಾದ ಯೋಗಾಸನ. ಈ 5 ಯೋಗಾಸನವನ್ನ ಪ್ರತಿದಿನ 15 ನಿಮಿಷ ಅಭ್ಯಾಸ ಮಾಡಿ. ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ತೆಗೆದುಕೊಳ್ಬೇಕು. ಹಾಗೆ ಜಂಕ್ ಫುಡ್ ಅನ್ನ ನೀವು ಅವಾಯ್ಡ್ ಮಾಡಿ, ಮತ್ತೆ ಸ್ಟ್ರೆಸ್ ಅನ್ನ ಸಾಧ್ಯವಾದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದ್ರೆ ಲೈಕ್ ಮಾಡಿ, ಹಾಗೆ PCOD ಸಮಸ್ಯೆ ಇರುವಂತ ಮಹಿಳೆಯರಿಗೆ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹರಿ ಓಂ ತತ್ಸತ್.